ಗುರುಗಳೇ, ನಾನು ಇಲ್ಲಿವರೆಗೆ ಪಿಕ್ಚರ್ ನೋಡಿರೋದ್ರಲ್ಲಿ ಈ ಪಿಕ್ಚರು ಒಂದು ಅಲ್ಕ ಮಾತಿಲ್ಲ, ಒಂದು ಏನೂ ಇಲ್ಲ, ಅದ್ದೂರಿ ಪಿಕ್ಚರು. ಹಂಡ್ರೆಡ್ ಡೇಸ್ ನಡೀಲಿ ಗುರುಗಳೇ, ನಮ್ಮ ಹಾರೈಸ್ತೀನಿ ಗುರುಗಳೇ. ಹಾಂ, ಫಿಲಮಲ್ಲಿ ಗುರುಗಳೇ ಒಂದು ಅಲ್ಕ ಮಾತಿಲ್ಲ, ಒಂದು ಪ ಒಂದು ಯಾವುದು ಇದಿಲ್ಲ, ಆ, ಎಲ್ಲ ಫೈನಾಗೈತೆ ಗುರುಗಳೇ. ಹಂಡ್ರೆಡ್ ಡೇಸ್ ಓಡಲಿ ಗುರು.
ಚೆನ್ನಾಗಿದೆ, ಏನೂ ಇಲ್ಲ. ನಮ್ಮ ನಮ್ಮ ಇದು ಶಿವರಾಜ್ ಕುಮಾರ್ ಥರ ಯಾವ ಇದು ಇದು ಬರ್ತದಲ್ಲ, ಅದನ್ನು ಸ್ವಲ್ಪ ಇದಾಗೈತೆ. ಸ್ವಲ್ಪ ಇನ್ನೂ ಜೆ ಪಿ ಅವರು ಸ್ವಲ್ಪ ಮಾ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡವ್ರೆ, ಅದು ಸ್ವಲ್ಪ ಇದು ಮಾಡಿದ್ರೆ ಚೆನ್ನಾಗಿದೆ. ಎಲ್ಲ ಮನೆ ಮಂದಿಯವರ ಬಂದು ಕೂತ್ಕೊಂಡು ನೋಡ್ಬೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳಿಕೊಂಡು, ಜೈ ಹಿಂದ್, ಜೈ ಕರ್ನಾಟಕ. ಜೆ ಪಿ ಅವ್ರಿಗೆ, ಜೆ ಪಿ ಅವ್ರಿಗೆ, ಜೆ ಪಿ ಅವ್ರ.
ಆದರೂ ಚೆನ್ನಾಗಿದೆ ಇವತ್ತು. ಅದನ್ನ ಲೈಫಲ್ಲೇ ನೋಡ್ಬೋದು.
ಏನ್ ಇಷ್ಟ ಆಯ್ತು ಫಿಲ್ಮಲ್ಲಿ ನಿಮಗೆ?
ಸರ್, ನಾ ಎಲ್ಲ ಡೈರೆಕ್ಟ್ ಇಷ್ಟ ಇದೆ ಸರ್. ಚೆನ್ನಾಗಿದೆ ಫಿಲಮ್ ಸರ್.
ಆಕ್ಟಿಂಗು, ಫೈಟ್ ಸೀನ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್. ಚೆನ್ನಾಗಿ ನೋಡ್ಬೋದು ಸರ್.
ಕತೆ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ವಯಸ್ಸಾಗಿದ್ರು ಕೂಡ ಅವ್ರು ಅಷ್ಟು ಆ್ಯಕ್ಟಿಂಗ್ ಮಾಡಿದಾರಲ್ಲ, ನಿಜವಾಗ್ಲೂ ಖುಷಿ ಪಡಬೇಕು. ಇವತ್ತಿನ ಯುವ ಪೀಳಿಗೆ ನಿಜವಾಗ್ಲೂ ಅಂಥದ್ದನ್ನೆಲ್ಲ ನೋಡಬೇಕು ಅಂತ ಹೇಳಿ ನನಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾ. ಕಥೆನೂ ತುಂಬ ಚೆನ್ನಾಗಿದೆ. ಆದರೂ ಹೀರೋನು ಕೂಡ ತುಂಬ ಒಳ್ಳೆಯ ಫೈಟ್ಗಳು ಮಾಡಿದ್ದಾರೆ. ಅದನ್ನು ನೋಡಿದ್ರೆ ಕಥೆನೂ ಚೆನ್ನಾಗಿದೆ. ಅವು ಒಂದು ಮಠದ ಬಗ್ಗೆ ಇಷ್ಟೆಲ್ಲ ನಡೆದರೂ ಕೂಡ ಅದರಲ್ಲಿ ಒಳ್ಳೆಯ ನೈತಿಕ ಶಕ್ತಿ ಇದೆ ಅದರಲ್ಲಿ. ಇಂಥ ಮಠಗಳಿಗೆ ಈಗ ಅನ್ಯಾಯ ಮಾಡಬಾರ್ದು ಅನ್ನುವಂಥ ಒಂದು ನ- ನೈತಿಕತೆ ಅದರಲ್ಲಿ ತುಂಬಿದೆ. Thank you.
ವಯಸ್ಸಾಗಿದೆ ಅಂತ ಅನ್ಸುತ್ತಾ?
ವಯಸ್ಸಾಗಿದೆ ಅಂತ ಅನ್ನಿಸಿದ್ರು ಕೂಡ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹಾಗೇನು ಅನ್ಸಲ್ಲ. ಆದರೂ ಕೂಡ ಯಾರೋ ಹೇಳಿದ್ರು ಅವ್ರಿಗೆ ವಯಸ್ಸಾಗಿದೆ ಅಂತ, ಆದರೂ ಕೂಡ ಇಷ್ಟು ವಯಸ್ಸಿನಲ್ಲಿ ಅಷ್ಟು ಚೆನ್ನಾಗಿ ಮಾಡಿದಾರಲ್ಲ, ತುಂಬ ಖುಷಿ. ಇವತ್ತಿನ ಯುವ ಪೀಳಿಗೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋರನ್ನು ಅಪ್ರಿಷಿಯೇಟ್ ಮಾಡಬೇಕು, ಈ ಸಮಾಜ ಅಪ್ರಿಷಿಯೇಟ್ ಮಾಡಬೇಕು. ಇಂಥ ಕತೆಗಳು ಮುಂದೆ ಬರಬೇಕು, ಜನ ಇಂಥದ್ದೆಲ್ಲ ನೋಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. Thank you very much.
Bhagiratha ಚಲನಚಿತ್ರ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸ್ಟೋರಿ. ಇದನ್ನು ಎಲ್ಲರೂ ಪ್ರತಿಯೊಬ್ಬರು ನೋಡಲೇಬೇಕು. ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಈ ವಯಸ್ಸಿನಲ್ಲೂ ಯುವಕರಂತೆ ಭಾರಿ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಇದನ್ನು ನಮ್ಮ ಕನ್ನಡಿಗರೆಲ್ಲ ನೋಡಿ ಪ್ರೋತ್ಸಾಹಿಸಬೇಕು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಆ?
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ ಅಂತ?
ಆ, ಸಿನಿಮಾದಲ್ಲಿ ಫೈಟಿಂಗ್ ಇಷ್ಟ ಆಯಿತು. ಆಮೇಲೆ ಇವರು ಸಾಮಾಜಿಕ ಸೇವೆ ಮಾಡಿದ್ದಾರೆ. ಎಲ್ಲ ಸೋಲಾರ್ಗಳನ್ನ ಬಡವ್ರ ಮನೆಗೆಲ್ಲ ಉಚಿತವಾಗಿ ಕೊಟ್ಟಿದ್ದಾರೆ. ಕಾವೇರಿ ನೀರಿಗಾಗಿ, ಮೇಕೆದಾಟು ಕುಡಿಯೋ ನೀರಿಗಾಗಿ ಭಾರಿ ಹೋರಾಟ ಮಾಡಿದ್ದಾರೆ. ಆ, ಇದು ಆಮೇಲೆ ಫ್ಯಾಮಿಲಿ ಸ್ಟೋರಿ ಇದೆ. ಅವರು ಮದುವೆ ಆಗುವ ವಿಷಯದಲ್ಲಿ ಅಮೆರಿಕ ಹುಡುಗಿ ಪ್ರೀತಿ ಮಾಡಿರೋ, ಅವ್ರ ಅಕ್ಕನ ಮಗಳು ನನ್ನನ್ನು ಮದುವೆ ಆಗು ಅಂತ ಹೇಳಿದ್ರೆ, ಇಲ್ಲ ಕಣಮ್ಮ, ನಾನು ನಿನ್ನನ್ನು ಎತ್ತಾಡ್ಸಿರೋದು, ನೀನು ನನ್ನ ಮಗಳಂತೆ, ನಿನಗೂ ಒಳ್ಳೆ ಕಡೆ ಮದುವೆ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದ್ದಾರೆ. ಒಂದು ಫ್ಯಾಮಿಲಿ ತುಂಬ ಇಷ್ಟ ಆಯಿತು.
ಮೂವಿ ಬಹಳ ಅದ್ಭುತವಾಗಿದೆ. ಸಮಾಜದ ಮಠಮಾನ್ಯಗಳು ಮತ್ತು ಹಿಂದುತ್ವದ ಸಮಾಜದ ವಿಚಾರವಾಗಿ ಯಾವ ರೀತಿ ನಡ್ಕೊಳ್ಬೇಕು ಮತ್ತು ಮಾಧ್ಯಮದವರಿಂದ ಯಾವ ರೀತಿ ಒಂದು ಸಮಾಜದಲ್ಲಿ ಹೆಸರುವಾಸಿಯಾಗಿ ಕೆಲಸಗಳನ್ನ ಮಾಡ್ಬೋದು, ಸಮಾಜಕ್ಕೆ ಯಾವ ರೀತಿ ರೀಚ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ, ಹಾಗೂ ಎಲ್ಲ ಇಂಜಿನಿಯರ್ಗಳು ಯಾವ ರೀತಿ ಒಂದು ಕೆಲಸ ಮಾಡ್ಬೋದು ಮತ್ತು ಎಲ್ಲ ಸಮಾಜದ ವರ್ಗದವ್ರಿಗೂ ಕೂಡ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ನಮ್ಮ ಮೈಸೂರು ಭಾಗದ ಪಡುವಾರಹಳ್ಳಿಯ ಜಯಪ್ರಕಾಶ್ ಅಂತ ಫಿಲಮ್ ಹೀರೋ ಅದ್ಭುತವಾಗಿ ಮಾಡಿದ್ದಾರೆ. ಅವರು ಇನ್ನಷ್ಟು ಮೂವಿಗಳನ್ನು ಮಾಡಲಿ ಮತ್ತು ಹಾಡುಗಳಾಗಿರ್ಬೋದು, ಫೈಟ್ ಆಗಿರ್ಬೋದು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ನೂರು ದಿನ ಶತದಿನೋತ್ಸವ ಬಾರಿಸ್ಲಿ ಅಂತ ಹೇಳ ನಮ್ಮೆಲ್ಲ ಸ್ನೇಹಿತರು ಹಾರೈಸ್ತಾ ಇದ್ದೀವಿ.
ನಾವು ಸುಮ್ಮನೆ ಯಾರೋ ಪಾಸ್ ಕೊಟ್ಟರು ಅಂತ ಬಂದಿದ್ದು, ಆದರೆ ನಾವು ಎಷ್ಟೆಷ್ಟೋ ಫಿಲಮ್ ನೋಡಿದ್ದೀವಿ ಸರ್. ಆದರೆ ಇಲ್ಲಿ ಬಂದ್ಬಿಟ್ಟು ನಮಗೆ ಅದು ಅದರಿಂದ ನಾನು ತುಂಬಾ ತಿಳ್ಕೊಂಡೆ, ಜೀವನದ ಪಾಠ ಕಲಿತ್ಕೊಂಡೆ. ಮತ್ತು ಹೀರೋ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಕತೆ ಇಂಪಾರ್ಟೆಂಟು. ಅದು ಜೀವನದಲ್ಲಿ ಏನು ಇದೆ ನಿಜಾಂಶ ಅದನ್ನು ತೆಗೆದಿದ್ದಾರೆ ಸರ್. ಅವ್ರಿಗೆ ತುಂಬ ಒಳ್ಳೆಯದಾಗಲಿ, ಅವ್ರ ಫಿಲಮೆಲ್ಲ ಇನ್ನೂ ನೂರು ದಿನ ಓಡಲಿ ಅಂತ ನಾನು ಹಾರೈಸ್ತೀನಿ.
ಚೆನ್ನಾಗಿ ಆಕ್ಟಿಂಗ್ ಎಲ್ಲ ಮಾಡಿದಾರೆ
ತುಂಬ ಚೆನ್ನಾಗಿದೆ ಸರ್. ಅವ್ರ ವಯಸ್ಸಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಹೀರೋಗೆ ತಕ್ಕಾಗಿದ್ದಾರೆ ಸರ್. ನಂಗೆ ತುಂಬ ಇಷ್ಟ ಆಯಿತು ಫಿಲಮ್, ತುಂಬ ಇಷ್ಟ.
ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಎಲ್ಲ ನೋಡ್ಬೋದಾ?
ಫ್ಯಾಮಿಲಿ ಫುಲ್ ಫ್ಯಾಮಿಲಿ ಫಿಲಮ್ ಅದು, ಫುಲ್ ಎಂಟರ್ಟೈನ್ಮೆಂಟ್ ಫ್ಯಾಮಿಲಿ ಫಿಲಮ್. ಎಷ್ಟು ಸಲ ಬೇಕಾದ್ರೂ ನೋಡ್ಬೋದು. ನಾನೇ ಎರಡು ಸಲ ನೋಡಿದ್ದೀನಿ, ಮತ್ತೆ ಕೂಡ ನೋಡ್ತೀನಿ ನಾನು. ಫಿಲಮ್ಮು ಮುಗಿಯೋವರ್ಗು ಇಲ್ಲಿ ಟಾಕೀಸಲ್ಲಿ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ನೋಡ್ತೀನಿ. ನಂಗೆ ತುಂಬ ಇಷ್ಟ ಆಯಿತು
ಸಿನಿಮಾ ಮುಗಿಯೋವರೆಗೂ ಪ್ರತಿದಿನ ನೋಡ್ತೀರ ಹಂಗಾದ್ರೆ?
ಸರ್. ಕಳಿಸಿದ್ರೆ ನೋಡ್ಕೊಂಬರ್ತೀವಿ ಸರ್. ಸ್ಟೋರಿ ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ನಾವು ಜೀವನಕ್ಕೆ ಅಳಸ್ಕೊ ಅಳವಡಿಸ್ಕೊಂಡ್ರೆ ನಾವು ಇನ್ನೂ ಒಳ್ಳೆಯದಾಗುತ್ತೆ ನಮಗೆ.
Thank you. ನೀವು ಮಾತಾಡಿ.
ಮೂವಿಯವರು ನಮ್ಮ ಅಣ್ಣ ಅವರೇ ಹೀರೋಯಿನ್ ಅವರು. ಆದರೆ ನಮಗೆ ಅವರು ಬಾಸುನೂ ಒಂದು ಕಡೆ ಗುರುನೂ ಆಗ್ತಾರೆ. ಇವಾಗ ಏನಂದರೆ ಫಿಲಮ್ ತೆಗ್ದಿದ್ದಾರೆ, ಅದು ನಾವೆಲ್ಲ ಸೇರಿಕೊಂಡು ಅವ್ರನ್ನ ಬೆಳೆಸ್ಬೇಕು, ಇನ್ನೂ ಎತ್ರಕ್ಕೆ ಬೆಳೆಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಫಿಲ್ಮಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಗಿದೆ, ಫೈಟ್ ಇಷ್ಟ ಆಗಿದೆ, ಅವ್ರ ಹೀರೋಯಿನ್ದು ಇದು ಇಷ್ಟ ಆಗಿದೆ. ಏನಪ್ಪ ಅಂದರೆ ಇವಾಗ ಜನ ತಿಳ್ಕೊಳ್ಳೋರು ಇರ್ತಾರೆ, ತಿಳಿದೇ ಇರೋರು ಇರ್ತಾರೆ. ಇದರಲ್ಲಿ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನೂ ನೂರು ದಿವಸ ಓಡಲಿ ಅಂತ ನಾವು ಆದಷ್ಟು ಎಲ್ಲರೂ ಸೇರಿ ಕೈ ಜೋಡಿಸಿ ಅವರನ್ನು ಇನ್ನೂ ಮೇಲ್ಮಟ್ಟಕ್ಕೆ ತರಬೇಕು.